ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯುಗಾದಿ ಹಬ್ಬದಲ್ಲಿ ಯಾವ ದೇವರ ಪೂಜೆಯನ್ನ ಮಾಡ್ಬೇಕು ಅಂತ ತುಂಬಾ ಜನ ಕೇಳ್ತಾ ಇರ್ತಾರೆ. ಯಾವ ದೇವರನ್ನ ಮಾಡ್ಬೇಕು? ನಾವು ಮೊಟ್ಟ ಮೊದಲಿಗೆ ಗಣೇಶನನ್ನ ಪೂಜೆ ಮಾಡ್ಕೊಳ್ಬೇಕು, ನಂತರ ಕಾಲ ಪುರುಷನನ್ನ ಪೂಜೆ ಮಾಡ್ಕೊಳ್ಬೇಕು. ಬೇರೆ ಬೇರೆ ಹಬ್ಬಗಳಲ್ಲಿ ಬೇರೆ ಬೇರೆ ದೇವರನ್ನ ನಾವು ಪೂಜೆ ಮಾಡ್ತಾ ಇರ್ತೀವಿ. ಅದೇ ಹೊಸ ವರ್ಷವಾದ ಈ ಒಂದು ಯುಗಾದಿನಲ್ಲಿ ಯಾವ ದೇವರನ್ನ ಅಂತಂದ್ರೆ ವಿಘ್ನೇಶ್ವರನನ್ನ ಮಾಡಿದ ನಂತರ ಕಾಲ ಪುರುಷನನ್ನ ಪೂಜೆ ಮಾಡ್ಕೊಳ್ಬೇಕು. ಕಾಲ ಪುರುಷ ಅಂತಂತಂದ್ರೆ ಭಗವಂತ ನಮ್ಗೆ ಕಾಲವನ್ನ ನಿರ್ಧಾರ ಮಾಡ್ಕೊಟ್ಟಿರ್ತಕ್ಕಂಥದ್ದು ಬ್ರಹ್ಮ ದೇವರು. ಹಾಗೆ ಸಮಯದ ದೇವರು ಅಂತ ಹೇಳ್ತೀವಿ, ನ್ಯಾಯ ದೇವರು ಅಂತ ಹೇಳ್ತೀವಿ. ದೇವರನ್ನ ಪೂಜೆ ಮಾಡ್ಕೊಳ್ಬೇಕು. ಇನ್ನು ಮನೆ ದೇವರನ್ನ ಪೂಜೆ ಮಾಡ್ಕೊಳ್ಬೇಕು. ಯಾವ ಸ್ತೋತ್ರವನ್ನ ಯಾವ ನಾಮವನ್ನ ಹೇಳ್ಕೊಳ್ಬೇಕು ಅಂತಂದ್ರೆ ಪುರುಷ ಸೂಕ್ತವನ್ನ ಹೇಳ್ಕೊಳ್ಬೇಕು. ಸಾಕ್ಷಾತ್ ವಿಷ್ಣುವಿನ ಅನುಗ್ರಹಕ್ಕೋಸ್ಕರ ಈ ಪುರುಷ ಸೂಕ್ತವನ್ನ ಹೇಳ್ಕೊಳ್ಬೇಕು. ಅದಾಗಲ್ಲ, ನಮಗ್ ಬರ್ತಾ ಇಲ್ಲ ಅನ್ನೋದಾದ್ರೆ ವಿಷ್ಣು ಸಹಸ್ರನಾಮವನ್ನ ಹೇಳ್ಕೊಳ್ಬೇಕು, ರಾಮನಾಮ ಜಪವನ್ನ ಮಾಡ್ಕೊಳ್ಬೇಕು, ಗೋವಿಂದ ನಾಮ ಸ್ಮರಣೆಯನ್ನ ಮಾಡ್ಕೊಳ್ತಾ ಇರ್ಬೇಕು. ಯಾಕಂದ್ರೆ ಈ ಜೀವನ ನಡೀತಾ ಇರ್ತಕ್ಕಂಥದ್ದು ಭಗವಂತನ ಕೃಪೆಯಿಂದ ಅಲ್ವಾ. ಹಾಗಾಗಿ ಆ ನಾಮಗಳನ್ನ ನಾವು ಹೇಳ್ಕೊಳ್ಬೇಕು. ವಿಷ್ಣು ಸಹಸ್ರನಾಮದಲ್ಲೇ ಬಂದಿರ್ತಕ್ಕಂಥದ್ದು 32 ಮತ್ತು 33ನೇ ಶ್ಲೋಕದಲ್ಲಿ ನಾವು ನೋಡ್ತೀವಿ, ಭೂತ ಭವ್ಯ ಭವನಾಥ ಅಂತ ಹೇಳ್ಬಿಟ್ಟು. ಹಾಗೆ ಯುಗಾದಿ ಕೃದ್ ಯುಗಾವರ್ತೋ ಅಂತ ಹೇಳಿ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ವಿಷ್ಣು ಸಹಸ್ರನಾಮವನ್ನ ನಾವು ಈ ಹಬ್ಬದಲ್ಲಿ ಹೇಳ್ಕೊಳ್ಬೇಕಾಗುತ್ತೆ. ಇನ್ನು ಭಗವಂತನ ಯಾವುದೇ ಒಂದು ನಾಮವನ್ನ ಅವರವರ ಒಂದು ಭಕ್ತಿಗೆ ಅನುಸಾರವಾಗಿ ಸಹ ಹೇಳ್ಕೊಳ್ಬೇಕು. ಅವರವರ ಮನೆ ದೇವರನ್ನ, ಇಷ್ಟ ದೇವರನ್ನ ಪೂಜೆ ಮಾಡ್ಕೊಳ್ಬೇಕು. ಹಾಗೆ ಇದೆಲ್ಲದರ ಜೊತೆಗೆ ಎಲ್ಲರ ಒಳಿತನ್ನು ಬಯಸ್ಬೇಕು. ಇನ್ನು ಮೇಲೆ ಎಲ್ಲವೂ ಒಳ್ಳೇದಾಗ್ಬೇಕು, ಶುದ್ಧವಾದ ಭಾವ ಬರ್ಬೇಕು. ಪಶು ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಕೊಡ್ಬೇಕು, ಆಹಾರವನ್ನು ಕೊಡ್ಬೇಕು. ಸಾಧ್ಯವಾದ ಮಟ್ಟಿಗೆ ಬೇರೆಯವರ ಒಂದು ಅಗತ್ಯಕ್ಕೆ ತಕ್ಕಂತ ಸಹಕಾರವನ್ನ ನೀಡ್ಬೇಕು, ಸಹಾಯವನ್ನ ಮಾಡ್ಬೇಕು. ಹಾಗೆ ಎಲ್ಲರ ಪ್ರತಿಯೊಂದು ಜೀವಿಯ ಒಳಿತನ್ನು ಬಯಸ್ಬೇಕು. ಇದು ಈ ಹಬ್ಬದ ವಿಶೇಷತೆ ಆಗಿರುತ್ತೆ. ಜೊತೆಗೆ ಈ ವರ್ಷದಿಂದ ಮುಂದಿನ ವರ್ಷದಷ್ಟೊತ್ತಿಗೆ ನಮ್ಮಲ್ಲಿ ಸಾಕಷ್ಟು ಪರಿವರ್ತನೆಗಳ ಆಗ್ಬೇಕು, ಬದಲಾವಣೆ ಬರ್ಬೇಕು. ಹಿಂದಿನ ವರ್ಷದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಏನೆಲ್ಲ ಬೇಜಾರಿತ್ತು, ಏನೆಲ್ಲ ನೋವಿತ್ತು, ಏನೆಲ್ಲ ಅಂಧಕಾರ ಇತ್ತು, ಅಜ್ಞಾನ ಇತ್ತು, ಅಥವಾ ಕೋಪ ಇತ್ತು, ದರ್ಪ ಇತ್ತು, ಅಹಂಕಾರ ಇತ್ತು, ಸೋಲಿತ್ತು, ನಷ್ಟ ಇತ್ತು, ಅಸೂಯೆ ಇತ್ತು, ಇದೆಲ್ಲವನ್ನ ಸಹ ದೂರ ಮಾಡಿ ನಮ್ಗೆ ಒಂದು ಶುದ್ಧವಾದ ಭಾವ ಕೊಡ್ಬೇಕು. ಎಲ್ಲರನ್ನ ಪ್ರೀತಿಸುವಂತಹ ಮನಸ್ಸು ಕೊಡ್ಬೇಕು. ಎಲ್ಲರ ಒಳಿತಿಗಾಗಿ ನಾವು ಬದುಕಬೇಕು. ಎಲ್ಲರ ಜೊತೆನೆಲ್ಲರೂ ಒಗ್ಗಟ್ಟಾಗಿ ಇದ್ದು ನಾವು ಬಾಳಬೇಕು. ಯಾವುದೇ ಆ ಮೋಹ ಇಲ್ಲದೆ, ಯಾವುದೇ ರೀತಿಯ ಅಸೂಯೆ ಇಲ್ಲದೆ, ಯಾವುದೇ ರೀತಿಯ ಬೇರೆಯವರ ಒಂದು ಆಸ್ತಿ ಪಾಸ್ತಿಗೋ ಅಥವಾ ಅವರ ಹಣಕಾಸಿಗೋ ಅಥವಾ ಅವರನ್ನ ಆಕರ್ಷಣೆಗೋ ಯಾವುದಕ್ಕೂ ಒಳಗಾಗದೆ, ಬೇರೆಯವ್ರಿಗೆ ಮೋಸ ಮಾಡದೆ, ನಿಸ್ವಾರ್ಥದಿಂದ ಇದ್ದಿದ್ದ ಇದರಲ್ಲಿ ಒಪ್ಕೊಂಡು ಬದುಕ್ತೀವಿ ಅನ್ನೋ ಒಂದು ಹಂಬಲವನ್ನ ಇಟ್ಕೊಂಡು, ಒಂದು ಸಂಕಲ್ಪವನ್ನ ಮಾಡ್ಕೊಂಡು ಈ ಯುಗಾದಿ ಹಬ್ಬದಲ್ಲಿ ಹೊಸ ವರ್ಷವನ್ನ ನಾವು ಆಚರಣೆ ಮಾಡ್ತೀವಿ. ಈ ವರ್ಷದಿಂದ ನಾವು ಮಾಡ್ತಕ್ಕಂಥ ಸಂಕಲ್ಪಗಳು ಶುದ್ಧವಾಗಿರ್ಬೇಕು, ಅದು ಫಲ ಕೊಡುತ್ತೆ ಅನ್ನೋ ಒಂದು ಭಾವದಿಂದ, ಅಂತಹ ಒಂದು ಆಲೋಚನೆಯಿಂದನೇ ನಾವು ಸಾರ್ಥಕತೆಯ ಜೀವನವನ್ನ ಮಾಡ್ತೀವಿ. ಈ ಒಂದು ಜನ್ಮ ಪಾವನ ಮಾಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ನಾವು ಮಾಡ್ಕೊಳ್ಳೇಬೇಕು. ಯಾರಿಗೂ ಹಿಂಸೆ ಕೊಡೋದು ಬೇಡ, ಯಾರಲ್ಲೂ ಭೇದ ಭಾವ ಮಾಡೋದು ಬೇಡ, ಯಾವುದೇ ರೀತಿ ಆತಂಕ ಬೇಡ, ಯಾರ ಮೇಲೇನೂ ಸಹ ಸ್ಪರ್ಧೆಗೆ ಇಳಿಯೋದು ಬೇಡ. ಹಾಗೆ ಈ ಜೀವನದಲ್ಲಿ ಏನೆಲ್ಲ ಬಂದಿದೋ ಅದನ್ನ ಹಾಗೆ ಒಪ್ಕೊಂಡು, ಹೇಗಿರ್ತೀವೋ ಹಾಗೆ ಒಪ್ಕೊಂಡು, ಮುಂದೆ ಏನ್ ಮಾಡ್ಬೇಕು ಅದಕ್ಕೆ ತಯಾರಿ ಮಾಡ್ಕೊಂಡು ನಾವು ಒಳ್ಳೆಯ ಒಂದು ಜೀವನವನ್ನ ನಾವು ನಡೆಸ್ತೀವಿ. ಯಾವ ಕಷ್ಟನೂ ಇಲ್ಲ, ಯಾವ ನಷ್ಟನೂ ಇಲ್ಲ. ಏನ್ ಬರುತ್ತೋ ಅದನ್ನ ಸ್ವೀಕಾರ ಮಾಡ್ತೀವಿ. ಬೇವು ಬೆಲ್ಲ ಅನ್ನೋದು ಅದಕ್ಕೆ ಅಲ್ವಾ. ಸಿಹಿನೂ ಇರುತ್ತೆ, ಒಗ್ರುನೂ ಇರುತ್ತೆ, ಕಹಿನೂ ಇರುತ್ತೆ, ಹುಳಿನೂ ಇರುತ್ತೆ, ಹೀಗೆ ಜೀವನದ ಖಾರನೂ ಇರುತ್ತೆ. ಈಗ ಎಲ್ಲಾ ರೀತಿಯಲ್ಲೂ ಜೀವನ ಇದ್ರೇನೆ ಸಹ ಅದಕ್ಕೆ ಒಂದು ಅದನ್ನ ಜೀವನ ಅಂತ ಹೇಳೋದು, ಅದೊಂದು ಖಾದ್ಯ ಅಂತ ಹೇಳಕ್ಕಾಗೋದು. ಹಾಗಾಗಿ ಜೀವನದಲ್ಲಿ ಎಲ್ಲವೂ ಇರ್ಬೇಕು, ಇದ್ರೇನೆ ಸಾರ ಇರ್ತಕ್ಕಂಥದ್ದು. ಏನೂ ಇಲ್ದೆ ಬರೀ ಸಿಹಿನೇ ಇದ್ರೆ ಜೀವನ ನಡ್ಸಕ್ ಆಗೋದಿಲ್ಲ, ಅದು ಸಹ ಒಂದು ರೋಗನೇ. ಹಾಗಾಗಿ ಎಲ್ಲವನ್ನ ಆಸ್ವಾದಿಸುತ್ತಾ, ಎಲ್ಲವನ್ನ ಬಯಸ್ತಾ, ಎಲ್ಲದರಲ್ಲೂ ಒಳಿತನ್ನ ಮಾಡ್ಕೊಳ್ತಾ ಇದೆ ಅನುಭವನ ಪಡ್ಕೊಳ್ಬೇಕು. ಇದೆಲ್ಲವೂ ಇದ್ರೆ ಅನುಭವ, ಅನುಭವನೇ ಇಲ್ಲ ಅಂತಂದ್ರೆ ಜೀವನದಲ್ಲಿ ಏನೂ ಇರೋದಿಲ್ಲ, ಬದುಕೋಕೆ ಉತ್ಸಾಹನೇ ಇರೋದಿಲ್ಲ. ಹಾಗಾಗಿ ಬರೀ ಖಾರನೇ ಒಳ್ಳೇದಲ್ಲ, ಬರೀ ಸಿಹಿನೇ ಒಳ್ಳೇದಲ್ಲ, ಎಲ್ಲದರ ಸಮ್ಮಿಲನ ಆಗ್ಬೇಕು. ಅಂತಹ ಒಂದು ಹಬ್ಬದ ವಾತಾವರಣ ಅಥವಾ ಅಂತಹ ಒಂದು ವಿಶಿಷ್ಟತೆ ಇರ್ತಕ್ಕಂಥ ಹಬ್ಬ ಇದು. ಆ ವಾತಾವರಣವನ್ನ ನಾವು ಕಲ್ಪಿಸ್ಕೊಂಡು ಜೀವನ, ಇಡೀ ಜೀವನ, ಇಡೀ ವರ್ಷ ನಾವು ಆ ಭಾವನೆಯಲ್ಲಿ ಬದುಕ್ಬೇಕು. ಏನು ಬಂದ್ರು, ಏನ್ ಆಗ್ತಾ ಇದ್ರು ಅದು ಒಳ್ಳೇದಕ್ಕೋಸ್ಕರನೇ, ಒಳ್ಳೇದೇ ಆಗುತ್ತೆ. ಏನಾದ್ರೂ ಅದನ್ನ ಸ್ವೀಕಾರ ಮಾಡ್ತೀವಿ, ಆದ್ರೂ ಆಗುತ್ತೆ, ಹೋದ್ರೂ ಹೋಯ್ತು ಅನ್ನೋ ಒಂದು ಧೈರ್ಯ, ಒಂದು ಸ್ಥೈರ್ಯ, ಒಂದು ಮಾನಸಿಕ ಒಳ್ಳೆಯ ಸಕಾರಾತ್ಮಕವಾದ ಭಾವನೆ, ಇದೆಲ್ಲವನ್ನ ನಾವಿಟ್ಕೊಂಡು ಈ ಹಬ್ಬವನ್ನ ಆಚರಣೆ ಮಾಡೋಣ. ಯಾರನ್ನು ಹೀಯಾಳಿಸದೆ, ಯಾರನ್ನು ಬೈಯದೆ, ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ದೆ, ಯಾರ ಜೊತೆ ಜಗಳ ಮಾಡ್ದೆ, ನಮ್ಮ ಜೀವನ ಇಷ್ಟೇ ಅಂತ ಕೊರಗದೆ, ಇದೊಂದು ಕರ್ಮ ಅಂತ ಅನ್ಕೊಂಡು ಬೇಜಾರ್ ಮಾಡ್ಕೊಳ್ದೆ, ನೋವು ಪಡದೆ, ಆತಂಕಕ್ಕೆ ಒಳಗಾಗದೆ, ಭಯ ಪಡದೆ, ಇದೆಲ್ಲವನ್ನ ಸುಟ್ಟು ಭಸ್ಮ ಮಾಡಿಕೊಂಡು ಒಂದು ಒಳ್ಳೆಯ ಜೀವನವನ್ನ ಮಾಡುವಂತಹ ಒಂದು ಧ್ಯಾನ antarmana ದಲ್ಲಿ ನಡೆಯುತ್ತೆ. ಕೆಟ್ಟದ್ದನ್ನೆಲ್ಲವನ್ನ ಸುಟ್ಟು ಭಸ್ಮ ಮಾಡಿಕೊಂಡು ಈ ಹೊಸ ವರ್ಷದಲ್ಲಿ ಏನು ಬೇಕೋ ಅದನ್ನ ಸಕಾರಾತ್ಮಕವಾಗಿ ಪಡೆಯುವಂತಹ ಶಕ್ತಿಯನ್ನ ಹೇಗೆ ರೂಢಿಸ್ಕೊಳ್ಬೇಕು, ಹೇಗೆ ಧ್ಯಾನದಲ್ಲಿ ಅದನ್ನ ಪಡ್ಕೊಳ್ಬೇಕು, ಹೇಗೆ ಈ ಒಂದು ವರ್ಷವನ್ನ ನಮ್ಮಲ್ಲಿ ಏನೇ ಗ್ರಹಗತಿಗಳಿರ್ಬೋದು, ಏನೇ ದೋಷಗಳಿರ್ಬೋದು, ಅದನ್ನೆಲ್ಲ ಬರ್ದೇ ಇರೋ ರೀತಿಯಲ್ಲಿ ಎಷ್ಟು ಜ್ಞಾನವನ್ನ ಪಡ್ಕೊಂಡು ಸುಭದ್ರವಾದ ಜೀವನವನ್ನ ಮಾಡಬಹುದು ಅನ್ನೋ ಒಂದು ಧ್ಯಾನವನ್ನ ನಾವು ಈ ಅಮಾವಾಸ್ಯೆಯ ದಿನ, ಅಂದ್ರೆ ಯುಗಾದಿಗಿಂತ ಮುಂಚೆ ಮಾಡ್ತಾ ಇರ್ತಕ್ಕಂಥದ್ದು, ಅಂದ್ರೆ ಹೊಸ ವರ್ಷ ಬರೋಕ್ಕಿಂತ ಮುಂಚೆ ಹಳೆದನ್ನೆಲ್ಲವನ್ನ ಸುಟ್ಟು ತೆಗೆದಾಕ್ತಕ್ಕಂಥದ್ದು. ಈಗ ನೋಡಿ, ಈ ಚೈತ್ರ ಮಾಸದಲ್ಲಿ ಈ ಹಬ್ಬ ಬರ್ತಕ್ಕಂಥದ್ದು. ಮರದಲ್ಲಿರ್ತಕ್ಕಂಥ ಹಣ್ಣೆಲೆಗಳು ಒಣಗಿ ಉದುರಿ, ಕಡ್ಡಿಗಳು ಉದುರಿ, ಎಲ್ಲವೂ ಸಹ ಉದುರಿ ಸ್ವಚ್ಛವಾಗಿ ಶುದ್ಧವಾಗಿ ಹೊಸ ಚಿಗುರು ಹೇಗೆ ಬರುತ್ತೋ ಅದು ನೋಡಕ್ಕೆ ಎಷ್ಟು ಆಹ್ಲಾದತೆ ಇರುತ್ತೋ, ಹೇಗೆ ಆ ಮರ ಚಿಗುರಿ ನಿಂತು ಗಾಳಿಯನ್ನ ಕೊಡುತ್ತೋ, ಹಾಗೆ ಒಂದು ಆನಂದವನ್ನ ಕೊಡುತ್ತೋ, ಅದೇ ರೀತಿ ನಮ್ಮ ಜೀವನವೂ ಸಹ ಹಾಗೆ ಇರಬೇಕು ಅನ್ನೋ ಒಂದು ಒಳ್ಳೆಯ ಒಂದು ಜೀವನವನ್ನು ರೂಪಿಸುವಂತಹ ಒಂದು ಧ್ಯಾನದ ತರಗತಿ antarmana ದಲ್ಲಿ ಅಮಾವಾಸ್ಯೆಯ ದಿನ ಇರುತ್ತೆ. ಸಾಧ್ಯವಾದಷ್ಟು ಮಟ್ಟಿಗೆ ಯಾರಿಗೆಲ್ಲ ಇಷ್ಟ ಇರುತ್ತೋ ಅವರೆಲ್ಲರೂ ಸಹ ಈ ಒಂದು ಧ್ಯಾನದಲ್ಲಿ ಭಾಗವಹಿಸಿ ಇದರ ಅನುಭವನ ಪಡೀರಿ. ಎಷ್ಟು ಸುಮಧುರವಾಗಿರುತ್ತೆ, ಎಷ್ಟು ಆನಂದ ಕೊಡುತ್ತೆ, ಎಷ್ಟು ಅನುಭವವನ್ನ ಕೊಡುತ್ತೆ ಅನ್ನೋದು ಸ್ವತಃ ತಾವುಗಳೇ ನೋಡಬಹುದು. ಹೇಗೆ ಆ ಒಂದು ವರ್ಷದ ಕಹಿ ಇರ್ಬೋದು, ಅಥವಾ ಕೆಟ್ಟದ್ದಿರಬಹುದು, ಅಥವಾ ಆ ಒಂದು ನೋವಿನ ಒಂದು ಪ್ರಸಂಗಗಳಿರ್ಬೋದು, ಸಂದರ್ಭಗಳಿರ್ಬೋದು, ಅಥವಾ ಕರ್ಮ ಫಲಗಳಿರ್ಬೋದು, ಕೆಟ್ಟದ್ದನ್ನೆಲ್ಲ ಕೆಟ್ಟ ಕರ್ಮ ಫಲಗಳಿರ್ಬೋದು, ಅದನ್ನೆಲ್ಲವನ್ನ ಹೆಂಗೆ ತೆಗೆದಾಕಿ ಶುದ್ಧವಾದ ಜೀವನವನ್ನ ಈ ವರ್ಷ, ಇದು ಕ್ರೋದಿ ಸಂವತ್ಸರ, ಹೇಗೆ ನಾವು ಆ ಸಂವತ್ಸರವನ್ನ ಅಂದ್ರೆ ಈ ವರ್ಷವನ್ನ ಹೇಗೆ ಅಪ್ಪಟ ಸತ್ಯವಾಗಿ ಧರ್ಮದಲ್ಲಿ ನ್ಯಾಯದಲ್ಲಿ ಬದುಕಬೇಕು ಅನ್ನೋದನ್ನ ತಿಳ್ಕೊಂಡು ಮಾಡಿದ್ರೆ ನೀವೇ ಹೇಳ್ತೀರಾ ಇದು ನಿಜವಾಗ್ಲೂ ನಡೆಯುವಂಥದ್ದು, ಅನುಭವಕ್ಕೆ ಬರ್ತಕ್ಕಂಥದ್ದು, ಅದರ ಮಹಿಮೆ ಏನು ಅಂತ ನೀವೇ ತಿಳಿತೀರ. ಅಂತಹ ಶಕ್ತಿಯ antarmana ದಲ್ಲಿ ಸಾಕ್ಷಾತ್ ಲಲಿತಾ ಪರಮೇಶ್ವರಿಯ ಕೃಪೆಯಿಂದ ಇರ್ತಕ್ಕಂಥದ್ದು. ಅದು ಪ್ರತಿಯೊಬ್ರು ಅನುಭವನ ಪಡ್ಕೊಳ್ಬಹುದು. ಸದಾ ನಗ್ತಾ ಇರಿ, ಖುಷಿಯಾಗಿರಿ, ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಯೋಚನೆ ಮಾಡಿ.